ಶಿರಾ ತಾಲೂಕಿನ ತಿಮ್ಮನಹಳ್ಳಿ ಗ್ರಾಮದಲ್ಲಿ ಅಜ್ಜಿಯ ಕಿವಿಯಲ್ಲಿದ್ದ ಓಲೆ ಮಾಟಿಯನ್ನ ಕಿತ್ತುಕೊಂಡು ಪರಾರಿಯಾಗಿದ್ದ ಹಂತಕನನ್ನ ಪಟ್ಟನಾಯಕನಹಳ್ಳಿ ಪೊಲೀಸರು ಕೇವಲ 24 ಗಂಟೆಯಲ್ಲಿಯೇ ಬಂಧಿಸಿದ್ದಾರೆ.
ಬಂತದು ಅವ್ನು ತೆಗ್ದಿದ್ದು. ಹ್ಞೂ, ಬಾ ಈ ಕಡೆ ಬಾ, ಹಿಂಗೆ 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 ಬಾ.
ಹೊರಗಡೆ ಬಂದ್ಬಿಡ್ಲಿ.
ಈ ಕಡೆ ಬರ್ರಿ.
ಬರ್ರಿ ಮೇಡಮ್.
ಏನು ತೆಗಿಯೋದು? ಏನು ತೆಗಿ. ಇದು ನೋಡಿ, ಈಗ ಆವಾಗಲೇ ನಿಮ್ಗೆ ಮಾಹಿತಿ ಕೊಟ್ಟರು ಇವರು, ಈ ಥರ ಹಿಂಗೆ ಆ ಅಜ್ಜಿದು ಚಿಕ್ಕಮ್ಮ ಅನ್ನೋದು ಅಜ್ಜಿದು ಕಿತ್ಕೊಂಡ್ಬಂದು ನಾನು ಇಲ್ಲಿ ಇಟ್ಟಿದ್ದೆ ಅಂತ. ಈಗ ಇವ್ರು ಕರ್ಕೊಂಬಂದು ಈಗ ಇಲ್ಲಿ ನಮ್ಮ ಶಿರಾ ತಾಲೂಕು ತಿಮ್ಮನಹಳ್ಳಿ ಗ್ರಾಮದ ಇವರು ಆರೋಪಿ ಮನೆ, ಆರೋಪಿ ಲೋಕೇಶ್ ಅವ್ರ ಮನೆ, ಇದು ಬಾತ್ರೂಮಲ್ಲಿ ಒಂದು ಕವರಲ್ಲಿ, ಕಪ್ಪು ಕವರಲ್ಲಿ ಇಟ್ಟಿದ್ದನ್ನು ಈಗ ಇವರು ತೆಗೆದು ಹಾಜರ್ಪಡಿಸಿದ್ದಾರೆ. ಇವೇ ನಾನು ನಿಮ್ಗೆ ಕಿತ್ಕೊಂಬಂದಿದ್ದು.
ಹೌದು, ತಾಲೂಕಿನ ತಿಮ್ಮನಹಳ್ಳಿ ಗ್ರಾಮದ 75 ವರ್ಷದ ವಯಸ್ಸಿನ ಚಿಕ್ಕವ್ವ ಎಂಬ ಅಜ್ಜಿ ಮನೆಯಲ್ಲಿ ಮಲಗಿದ್ದಾಗ ಅದೇ ಗ್ರಾಮದ ಕೂಲಿ ಕೆಲಸ ಮಾಡ್ತಾ ಇದ್ದ ಗುರುಶಾಂತಪ್ಪ ಎಂಬಾತ ಮನೆಯಲ್ಲಿ ಯಾರೂ ಇಲ್ಲದನ್ನ ಗಮನಿಸಿ ಮಧ್ಯರಾತ್ರಿ ಸುಮಾರು 1:30 ಸಮಯದಲ್ಲಿ ಅಜ್ಜಿ ಕಿವಿಯಲ್ಲಿದ್ದ 40,000 ರೂಪಾಯಿ ಬೆಲೆ ಬಾಳುವ ಒಂದು ಜೊತೆ ಓಲೆ ಮಾಟಿಯನ್ನ ಕಿವಿ ಹರಿದು ರಕ್ತ ಬರುವಂತೆ ಕಿತ್ತುಕೊಂಡು ಪರಾರಿಯಾಗಿದ್ದ. ಈ ಬಗ್ಗೆ ಪಟ್ಟನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು.
ಇದು ಯಾರ ಹತ್ರ ಕಿತ್ಕೊಂಬಂದಿದ್ದು?
ಇದು ಚಿಕ್ಕಜ್ಜಿ ಅಂತ.
ಚಿಕ್ಕಜ್ಜಿ. ಎಲ್ಲಿ? ನಿಮ್ಮೂರೇ?
ನಮ್ಮದೇ ಸರ್.
ಚಿಕ್ಕಜ್ಜಿ ಹತ್ರ ಕಿತ್ಕೊಂಬಂದಿದ್ದು ಒಡವೆ ಇದು. ಆಚಾರ ಇದು ನೋಡಿ.
ಚಿನ್ನದ್ದೇ ಇದು.
ಚಿನ್ನದ್ದು.
ಹೌದು, ಚಿನ್ನದ ಗ್ಯಾರಂಟಿ.
ಚಿನ್ನದ್ದು.
ಇನ್ನು ಪ್ರಕರಣಕ್ಕೆ ಸಂಬಂಧಿಸಿದಂತೆ ತುಮಕೂರು ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಅಶೋಕ್ ಕೆವಿ ಐಪಿಎಸ್ ಅವರ ಮಾರ್ಗದರ್ಶನದಲ್ಲಿ ತುಮಕೂರು ಜಿಲ್ಲಾ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ವಿ ಮರಿಯಪ್ಪ ಹಾಗೂ ಬಿಎಸ್ ಅಬ್ದುಲ್ ಖಾದರ್ ಅವರ ನೇತೃತ್ವದಲ್ಲಿ ಶಿರಾ ಉಪ ವಿಭಾಗದ ಉಪಾಧ್ಯಕ್ಷರಾದ ಬಿಕೆ ಶೇಖರ್ ಅವರ ಮಾರ್ಗಸೂಚನೆ ಮೇರೆಗೆ ಸಿಪಿಐ ಕೆಆರ್ ರಾಘವೇಂದ್ರ, ಪಿಎಸ್ಐ ಬಬಿತಾ ಮತ್ತು ಸಿಬ್ಬಂದಿಗಳಾದ ಸಿಪಿ ಕಿರಣ್ ಕುಮಾರ್, ರೇಣುಕಾ ಹನುಮಂತಾಚಾರ್, ಗಣೇಶ್, ನಾಗರಾಜು, ಗೋಪಿನಾಥ್ ಮತ್ತು ಚಾಲಕ ರಘುಕುಮಾರ್ ಅವರ ವಿಶೇಷ ತಂಡವು ಕಳ್ಳನನ್ನ ಕೃತ್ಯ ನಡೆದ 24 ಗಂಟೆಯಲ್ಲಿಯೇ ಆರೋಪಿಯನ್ನ ಪತ್ತೆ ಹಚ್ಚಿ ಬಂಧಿಸಿದ್ದಾರೆ. ಇನ್ನು ಈ ವಿಶೇಷ ತಂಡವನ್ನ ಮಾನ್ಯ ಪೊಲೀಸ್ ಅಧೀಕ್ಷಕರಾದ ಕೆವಿ ಅಶೋಕ್ ಐಪಿಎಸ್ ರವರು ಪ್ರಶಂಸಿದ್ದಾರೆ. ಶ್ರೀಮಂತ್, praja shakthi TV, ಶಿರಾ.